ವಿದ್ಯೆ ವಿವೇಕವನ್ನು ಬೆಳೆಸಬೇಕು, ಆದರೆ ಇತ್ತೀಚಿನ ದಿನಗಳಲ್ಲಿ ವಿದ್ಯೆ ಅವಿವೇಕವನ್ನು ಹೆಚ್ಚಿಸುತ್ತಿದೆ ಎಂದು ಸಾಣೆಹಳ್ಳಿ ತರಳುಬಾಳು ಮಠದ ಡಾಕ್ಟರ್ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಅಭಿಪ್ರಾಯಪಟ್ಟರು. ಜಗಳೂರು ತಾಲೂಕಿನ ಅರಶಿನಗುಂಡಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಸರ್ವಶರಣರ ಸಮ್ಮೇಳನದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಪದವಿ ಬದುಕಿಗೆ ಸಹಾಯವಾಗಬೇಕೇ ಹೊರತು ವಿನಾಶಕ್ಕಲ್ಲ ಎಂದರು. ಶಾಸಕ ಬಿ ದೇವೇಂದ್ರಪ್ಪ ಮಾತನಾಡಿ, ಸಮಾಜದಲ್ಲಿ ಸರ್ವಧರ್ಮದವರು ಸಾಮರಸ್ಯದ ಬದುಕು ಕಟ್ಟಿಕೊಳ್ಳಬೇಕು. ಜಾತಿ ವ್ಯವಸ್ಥೆ, ಮೌಢ್ಯತೆ, ಅಂಧಕಾರಗಳಿಂದ ಹೊರಬಂದು ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಬಾಳಬೇಕು ಎಂದರು. ಮಾಜಿ ಶಾಸಕ HP Rajesh, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ KP Palaiah, SK Manjunath, Father Sylvester Ferreira ಮತ್ತಿತರರು ಸಭೆಯಲ್ಲಿದ್ದರು.
ನನ್ನ ಸಾಕಿಸಿದ್ಲು, ಓದಿದ್ಲು, ಒಂದು ನಾಣ್ಣುಡಿ ಇದೆ ಬುದ್ಧಿ. ಮುತ್ತು ಕೊಟ್ಟವಳು ಬಂದಾಗ ತುತ್ತು ಕೊಟ್ಟವಳನ್ನ ಮರ್ತರು ಅಂತ ಹೇಳ್ಬಿಡ್ತಾರೆ. ಈಗ ನನ್ನ ಪರಿಸ್ಥಿತಿ ಏನಾಗಬೇಕು? ಹೊರಗಡೆ ಹುಲಿ, ಒಳಗಡೆ ಇಲಿ. ಅವನ ಕಡೆ ಮಾತಾಡಿದ್ರು ಕಷ್ಟ, ಹೆಂಡತಿ ಕಡೆ ಮಾತಾಡಿದ್ರು ಕಷ್ಟ. ಆಕೆ ಹತ್ತು ಹಲವು ಕನಸು ಕಟ್ಕೊಂಡು ಬಂದಿರ್ತಾಳೆ, ನಾನು ಹಿಂಗೆ ಇರಬೇಕು, ಹೀಗೆ ಇರಬೇಕು. ಇವತ್ತು ಆ ಹುಡುಗಿ ನವ ನಾಗರಿಕತೆ, ನಮ್ಮವ್ವ ಹಳೆ ಕಾಲ. ಹಾಗಾದ್ರೆ ಕಿರಣ್ ಏನ್ ಮಾಡ್ಬೇಕು? ಅದಕ್ಕೆ ಕಿರಣ್ ಇನ್ನ ನೀನು ಕಲಿಯೋದು ಭಾಳ ಇದೆ, ಅದಕ್ಕೆ ನಾನೇ ಹೇಳ್ಬಿಡ್ತೀನಿ. ತವರು ಮನೆ ನೆನೆಸ್ಕೊಂಡಟ್ಟಿಗೆ ಎಲ್ಲರೂ ಸೇರ್ಕೊಂಡು ಕಣ್ಣೀರನ್ನ ಕೊಡಗು ತುಂಬಿಸ್ಬಿಡ್ತೀರಿ. ಸ್ವಲ್ಪ ನೀನು ಯೋಚನೆ ಮಾಡ್ಬೇಕಮ್ಮ, ನೀನು ಇನ್ನೊಂದು ಮನೆಗೆ ಹೆಂಡ್ತಿಯಾಗಿ ಹೋಗಿಲ್ವಾ? ನಿಮ್ಮ ಗಂಡನ ತಾಯಿ ನಿಮ್ಮ ಅತ್ತೆ ಸತ್ತಿಲ್ವಾ? ನಿಮ್ಮ ಅಣ್ಣನಿಗೆ ಅಕ್ಕ ತಂಗಿಯರಿಲ್ವಾ? ಅವ್ರು ನೀನು ಯಾಕೆ ಹೆಣ್ಣಾಗಿ ನೋಡ್ಲಿಲ್ವಾ?
ದಯವಿಟ್ಟು ನಾವು ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ ನಾವು ಮಣ್ಣಿನ ಏನು ರಸಸಾರವನ್ನು, ಮಣ್ಣಿನ ಒಂದು ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ನಾವು ನೀವೆಲ್ಲ ಮಾಡಬೇಕಾಗಿದೆ. ಆ ಕಾರಣಕ್ಕೆ ಇವತ್ತು ಅತ್ಯಂತ ತುರ್ತಾಗಿ ನಾವು ರೈತರು ನಾವು ರಸ ಏನು ಕಳೆನಾಶಕವನ್ನು, ಪೆಸ್ಟಿಸೈಡ್ಸನ್ನು ಅತ್ಯಂತ ಹೆಚ್ಚು ರಸಗೊಬ್ಬರವನ್ನು ಹಾಕ್ತಕ್ಕಂಥದ್ದಕ್ಕೆ ನಾವು ಕಡಿವಾಣ ಹಾಕಿ ಆದಷ್ಟು ಸಾವಯವ ಕೃಷಿಗೆ ತಾವೆಲ್ಲ ಒತ್ತನ್ನು ಕೊಡಬೇಕಾಗಿದೆ.
ಸನ್ಯಾಸಿ ಅಯ್ಯೋ ನಾನು ಮದುವೆ ಆಗಿದ್ದೆ ಅಂದ್ರೆ ಚೆನ್ನಾಗಿರ್ತಲ್ಲ ಅಂದ್ಕೊಂಡ್ರೆ ಅವನು ಸನ್ಯಾಸಿ ಅಲ್ಲ. ಗೃಹಸ್ಥ ಅಯ್ಯೋ ನಾನು ಮದುವೆ ಆಗದೆ ಇದ್ದದ್ದು ಚೆನ್ನಾಗಿತ್ತಲ್ಲ ಅಂದ್ರೆ ಅವನು ಗೃಹಸ್ಥ ಅಲ್ಲ. ಯಾರು ಯಾವ ಕ್ಷೇತ್ರದಲ್ಲಿದ್ದಾರೋ ಆಯಾ ಕ್ಷೇತ್ರದ ಪಾವಿತ್ರತೆ ಮತ್ತು ಗೌರವವನ್ನು ಉಳಿಸ್ಕೊಂಡು ಬೆಳಿಬೇಕು. ಹಾಗಾಗಿ ನಾವು ಪದೇ ಪದೇ ಅಕ್ಕ ಮಹಾದೇವಿ ಮತ್ತು ಬಸವಣ್ಣವರನ್ನ ನೆನಪಿಸ್ಕೊಳ್ತೇವೆ. ಬಸವಣ್ಣ ಗೃಹಸ್ಥ ಜೀವನವನ್ನ ಹತ್ಕೊಂಡಂಥವ್ರು. ಇವತ್ತಿಗೂ ಕೂಡ ನಾವು ಬಸವಣ್ಣವರನ್ನ ಸನ್ಯಾಸಿಗಳು ಗೌರವಿಸ್ತೇವೆ, ಸಂಸಾರಿಗಳು ಗೌರವಿಸ್ತಾರೆ. ಕಾರಣ ಏನು ಅಂತಂದ್ರೆ ಅಂಥ ಆದರ್ಶ ಜೀವನವನ್ನ ಬಸವಣ್ಣವರು ನಡೆಸಿದ್ರು. ಒಬ್ಬ ಗೃಹಸ್ಥರಾಗಬೇಕು ಅನ್ನೋದಾದ್ರೆ ಬಸವಣ್ಣನವರ ಹಾಗೆ ಬದುಕಬೇಕು.